ಸಿನಿಮಾದ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿದೆ. ಡೈರೆಕ್ಟರ್ಗೆ ಮತ್ತು ಕೆಲವು ಕೆಲಸ ಮಾಡುವಂಥ ಎಲ್ಲರೂ ಕೂಡ, ಮತ್ತು ಎಕ್ಸ್ಪೆಷಲಿ ಅರ್ಜುನ್ ನಗರ್ಕರ್ ಅವ್ರಿಗೆ, ಹೀರೋಯಿನ್ ಅವ್ರಿಗೂ ಕೂಡ ಒಂದು ಶುಭಾಶಯನ ಕೋರ್ತಾ ನನ್ನ ಮಾತನ್ನ ಮುಗಿಸಿದ್ರೆ ಒಳ್ಳೇದಾಗಲಿ ಸಿನಿಮಾಕ್ಕೆ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿನ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. First of all full silent ಆಗಿದ್ದೀನಿ, because ಇದು ನನ್ನ ಮೊದಲ ಚಿತ್ರ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಪುಟ್ಟ ತಂಡದಿಂದ ಒಂದು ಈ ಚಿತ್ರ ಹೊರಗಡೆ ಬಂದಿದೆ. ಈ ಚಿತ್ರಕ್ಕೆ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಟೈಮಲ್ಲಿ. ಜೊತೆಗೆ ಚಿತ್ರ ನಿರ್ದೇಶಕರು ರಾಮಪ್ರಸನ್ನ ಸರ್ ಚಿತ್ರನ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಂಡು ಹೋಗಿದ್ದಾರೆ. ನಂಗೆ ಗೊತ್ತಿರಲಿಲ್ಲ, ನಾನು ಇವಾಗ ನೋಡಿದಾಗೆ ಗೊತ್ತಾಗಿರೋದು. ನನಗೂ ತುಂಬ ಭಾವುಕನಾದೆ ನಾನು ಚಿತ್ರನ ನೋಡಿ. ಸಾಂಗ್ ಇರ್ಬೋದು, BGM ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ನಮ್ಮ ನಿರ್ಮಾಪಕರು ನಮ್ಮ ಶೈಲೇಶ್ ಸರ್ ಇರ್ಬೋದು, ಬಸವರಾಜ್ ಸರ್ ಇರ್ಬೋದು, ವಿನೋದ್ ಬ್ರದರ್, ಜೊತೆಗೆ ಮಹೇಶ್ ಅವರು, ಹಾಗೆ ನಮ್ಮ ರಾಮ್ ಪ್ರಸನ್ನ ಸರ್ ಡೈರೆಕ್ಟರ್, ಇವರೆಲ್ಲ ಸೇರಿ ಒಟ್ಟಿಗೆ ನಿಂತಿದ್ದಕ್ಕೆ ಈ ಸಿನಿಮಾ ಕೊನೆಯಿಂದ ಸ್ಟಾರ್ಟಿಂದ ಕೊನೆ ತನಕನೂ ಇಲ್ಲಿ ತನಕ ಬಂದು ಮುಟ್ಟಿದೆ, ರಿಲೀಸ್ ತನಕ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ರಿಲೀಸ್ ಮಾಡಿರುವಂಥ ಸಿನಿಮಾ ಇದು. ನೀವೆಲ್ಲರೂ ಬಂದು ಸಿನಿಮಾನ ನೋಡಿ ನಮ್ಮನ್ನು ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ನಿಮ್ಮ ಪ್ರೋತ್ಸಾಹನೇ ನಮ್ಮಂಥ ಕಲಾವಿದರಿಗಿರ್ಬೋದು, ನಮ್ಮ ಪುಟ್ಟ ಚಿತ್ರತಂಡಕ್ಕಿರ್ಬೋದು, ಮುಂದೊಂದು ಸಿನಿಮಾ ಮಾಡೋಕ್ಕೆ ಒಂದು ನಮಗೆ ಪ್ರೋತ್ಸಾಹ ಸಿಕ್ಕಂಗೆ ಆಗುತ್ತೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
Sir, ಯಾವ ರೀತಿ ಅಂದ್ಕೊಂಡಿದ್ರಿ?
ಈ ಪಾತ್ರಕ್ಕೆ ತಯಾರಿ ಅಂತ ಹೇಳಿದ್ರೆ, ಲೈಕ್ ರಾಮ್ ಸರ್ ನನ್ನ ಫಸ್ಟ್ ಮೀಟ್ ಮಾಡಿದಾಗ, ಜೊತೆಗೆ ಶೈಲೇಶ್ ಸರ್ ಕೂಡ ಇದ್ರು ಪ್ರೊಡ್ಯೂಸರ್, ಅವ್ರು ನನ್ನ ನೋಡಿ ಇಲ್ಲ ಈ ಪಾತ್ರ ನೀನೇ ಮಾಡಬೇಕು ಅಂತ ನನ್ಗೆ ಹೇಳಿದ್ರು. ಸೊ ಅದು ಹೇಳಿದಾಗ ನಾನು ಕತೆ ಕೇಳಿದೆ. ಕತೆ ಕೇಳಿದಾಗ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ, ಒಂಥರ ವಿಭಿನ್ನವಾಗಿದೆ ಅಂತಲೂ ಅನ್ನಿಸ್ತು ಕತೆ. ಅದು ಪ್ರೇಮಕ್ಕೆ ಸಂಬಂಧಪಟ್ಟಿದ್ದ ಕತೆ ಆಗಿರೋದ್ರಿಂದ ನಂಗೆ ಸ್ವಲ್ಪ ಇಷ್ಟ. ಲೈಕ್ ನನ್ನ ಬಗ್ಗೆ ನಾನು ಹೊಗಳ್ಕೋಬಾರ್ದು, ನನಗೆ ಈ ಚಾಕ್ಲೇಟ್ ಬಾಯ್ ಅಥವಾ ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್ಸ್ ಈ ಥರ ಸ್ವಲ್ಪ ನನಗೆ ಇಷ್ಟಪಡ್ತೀನಿ. ಸೊ ಪಾತ್ರ ನಂಗೆ ಇಷ್ಟ ಆಯಿತು, ಅದಕ್ಕೆ ನಾನು ಒಪ್ಕೊಂಡೆ. ಸೊ ಅದಕ್ಕೆ ತಕ್ಕಂತೆ ಸ್ಟೆಪ್ ಬೈ ಸ್ಟೆಪ್ ತಯಾರಿ ಮಾಡ್ಕೊಳ್ತಾ ಹೋದೆ.
ಎಲ್ಲೆಲ್ಲಿ ರಿಲೀಸ್ ಆಗಿದೆ ಫಿಲ್ಮ್?
ರಿಲೀಸ್ ಆಲ್ಮೋಸ್ಟ್ ಆಲ್ ಕರ್ನಾಟಕದಲ್ಲಾಗಿದೆ. ಪೂರ್ತಿ ಅಂದರೆ ಮ್ಯಾಕ್ಸಿಮಮ್ ನಮ್ಗೆ ಎಷ್ಟು ಥಿಯೇಟರ್ ಸಿಗ್ತಾ ಇದೆಯೋ ಎಲ್ಲ ಕಡೆಗೂ ನಾವು ಅದನ್ನು ರಿಲೀಸ್ ಮಾಡ್ತಾ ಇದ್ದೀವಿ. Because ನಮ್ಮ ಸಿನಿಮಾಗಳ ಜೊತೆಗೆ ಇನ್ನೂ ಹಲವು ಸಿನಿಮಾಗಳು ಇವತ್ತು ರಿಲೀಸ್ ಆಗ್ತಾ ಇದೆ, ತೆರೆಗೆ ಬರ್ತಾ ಇದೆ. ಸೊ ಹಾಗಾಗಿ ನಮ್ಮ ಕಡೆ ಸಾಧ್ಯವಾದಷ್ಟು ಚಿತ್ರಮಂದಿರಕ್ಕೆ ನಾವು ಭೇಟಿಯಾಗಿ ನಮಗೆ ಸ್ಕ್ರೀನಿಂಗ್ ಸಿಕ್ಕಿದೆ.
Okay, thank you.
Okay, thank you.
ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಜೋರಾಗಿ.
ನಾನು ನಾನು ಕಡಲು
ಒಂದು ನಿಮಿಷ ಇರಿ, ಸೌಂಡ್ ಆಫ್ ಮಾಡೋಕ್ಕಾಗಲ್ವಾ? ಕಾಪಿರೈಟ್.
ಇಲ್ಲ ಮೂವಿ ತುಂಬ ಎಮೋಷ್ನಲ್ ಆಯಿತು. ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ತುಂಬ ಚೆನ್ನಾಗಿದೆ ನೋಡಿ ಕಡಲೂರ ಕಣ್ಮಣಿ. Thank you.
Sir, ಸ್ವಲ್ಪ ಜೋರಾಗಿ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನಾನು ಕೃಷ್ಣ ಭಟ್ ಅಂತೇಳಿ, ನಾನೊಂದು ಚಿಕ್ಕ ಕಲಾವಿದ. ನಾನಿವತ್ತು ಈ ಸಿನಿಮಾ ನೋಡಲಿಕ್ಕೆ ಬಂದಿದ್ದೆ. ಈ ಸಿನಿಮಾ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ನಾನು ಸಿನಿಮಾದ ಒಳಗಡೆ ಫುಲ್ ಇನ್ವಾಲ್ವ್ ಆಗಿದ್ದೆ. ಕಡಲೂರ ಕಣ್ಮಣಿ ಅನ್ನೋ ಹೆಸರಿಗೆ ತಕ್ಕವಾಗಿದೆ ಸಿನಿಮಾ. ಆಲ್ಮೋಸ್ಟ್ ನಮ್ಮ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಭಾಗದಲ್ಲೆಲ್ಲ ಶೂಟಿಂಗ್ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ ಹೇಳಲೇಬೇಕು. ಅವರು ಡೈರೆಕ್ಷನ್ ಜೊತೆಗೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿರೋ ನನಗೆ ಆ್ಯಕ್ಚುಲಿ ನಿನ್ನೆ ಗೊತ್ತಾಗಿದ್ದು. ಮ್ಯೂಸಿಕ್ ಡೈರೆಕ್ಷನ್ ನೋಡಿ ತುಂಬ ಖುಷಿ ಆಯಿತು. ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತ ಅಲ್ಟಿಮೇಟ್ ಸೂಪರಾಗಿ ಮಾಡಿದ್ದಾರೆ. Thank you.
ನಮಸ್ಕಾರ ಎಲ್ಲರಿಗೂ. ನಾನು ರವೀಂದ್ರ ಪಾಟೀಲ್ ಮಾತಾಡ್ತಾ ಇದ್ದೀನಿ. ಸೊ ಅರ್ಜುನ್ ನನ್ನ ಗೆಳೆಯ.
ಇರಿ ಸರ್, ಹೇಳಿ ಸರ್.
ಸೊ ನಾನು ಇದೇ ಥರ ಇಂಡಸ್ಟ್ರಿಲಿ ಕೆಲಸ ಮಾಡುವಾಗ ಅರ್ಜುನ್ ಪರಿಚಯ ಆದರು. ಸೊ ಅರ್ಜುನ್ ಒಂದು ಒಂದು ನಟನಾಗಿ ನೋಡೋಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೆ, ಬಟ್ ಗೆಳೆಯ ಬರ್ತಾ ಇದ್ದ ಅಲ್ಲಿ. ಸೊ ಗೆಳೆಯನ ಪಕ್ಕಕ್ಕಿಟ್ಟು ಒಂದು ನಟನಾಗಿ ನೋಡಿದೆ. ಸೊ ನಟನಾಗಿ ಅವನು ಒಂದು ಎಫರ್ಟ್ಸ್ ನೋಡಿದ್ರೆ ತುಂಬ ಬ್ಯೂಟಿಫುಲ್ ಆಗಿದೆ. ಒಂದು ಇಂಥ ಚಿಲ್ಡ್ ಆಗಿರೋ ವೆದರಲ್ಲಿ ಇಂಥ ಕಡಲೂರು ಕಣ್ಮಣಿ ಅಂತ ಸಿನಿಮಾ ನೋಡಿ ಬಂದು ಒಳ್ಳೆ ಒಳಗಡೆ ಸಿನಿಮಾ ಹಾಲಲ್ಲೂ ಈಸಿ ಆಗಿತ್ತು. ಒಳ್ಳೆ ಅಲ್ಲೇ ಆ ಜಾಗದಲ್ಲಿ ಕೂತ್ಕೊಂಡು ಸಿನಿಮಾ ನೋಡೋ ಥರ ಅನುಭವ ಆಯಿತು. ಸೊ ಈ ಸಿನಿಮಾ ನೋಡ್ತಾ ನೋಡ್ತಾ ಒಂದು ಟು ಬಿ ಫ್ರ್ಯಾಂಕ್ ಒಪಿನಿಯನ್ ಏನು ಬಂತು ಅಂದರೆ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಸಲ್ಲೂ ಕ್ಯಾಮ್ರಾ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ಸ್ ಆಗಿರ್ಬೋದು, ಆಮೇಲೆ ಮೇಕಪ್ ಆಗಿರ್ಬೋದು, ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಅಥವಾ ಡೈರೆಕ್ಷನ್ಸ್, ಸೊ ಕಂಪ್ಲೀಟಾಗಿ ಫುಲ್ ಫ್ಲೆಡ್ಜ್ ಆಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಇದಲ್ಲದೆ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಂತೂ ಬಂದಾಗ ಅಲ್ಲಿ ಕ್ಯಾಮ್ರಾ ಇದು ಮ್ಯೂಸಿಕಲ್ ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ತುಂಬ ಆ್ಯಡೆಡ್ ಅಡ್ವಾಂಟೇಜ್ ಆಗಿದೆ. ಸೊ ಅದಲ್ಲದೇನು ಎಲ್ಲ ನಟರು ಕೂಡ ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅದಲ್ಲದೆ ಹೀರೋಯಿನ್ ಆಗಿರ್ಬೋದು, ಆಮೇಲೆ ಹೀರೋ ಅರ್ಜುನ್ ಅಗರ್ಕರ್. ಸೊ ನೋಡ್ತಾ ಇದ್ದೆ ಅವರು ಅರ್ಜುನ್ ನಾಯಕ ನಟ ಅವರು ಫ್ಯಾಮಿಲಿಯಲ್ಲಿ ಅಕ್ಕಪಕ್ಕದಲ್ಲಿ ಕೂತ್ಕೊಂಡು ನೋಡೋ ಸೌಭಾಗ್ಯ ಇತ್ತು. ಸೊ ನೋಡ್ತಾ ಇದ್ದೆ, ಪಾಪ ಅವ್ರ ಅಕ್ಕನೂ ಆ ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಅಂತೂ ನೋಡಿ ಗೊಳೋ ಅಂತ ಅಳ್ತಾ ಇದ್ರು, ಅವರು ತಡೆಯೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಸೊ ಒಂದಿಗೇನಂದರೆ ಪ್ರತಿ ಸಲ ಇದೇ ಥರ ಬಂದು ಹೇಳ್ತಾ ಇರ್ತೀವಿ, ಸೊ ಸಿನಿಮಾನ ಬಂದು ನೋಡಿ ಮಾಡಿ ನೋಡಿ ಅಂತ. ಸೊ ಸಿನಿಮಾ ನೋಡಿದೀವಿ ನಾವು. ಸೊ ಅಭಿಪ್ರಾಯ ನಿಮಗೆ ಗೊತ್ತು. ಸೊ ಆದಷ್ಟು ಜನಗಳು ಒಂದು ಇಂಥ ವೆದರಲ್ಲಿ ಒಂದು ನೋಡಬೇಕಾದಂಥ ಸಿನಿಮಾ ಇದು. ಬಂದು ಈ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ.
Thank you sir.
Thank you.
Honest ಹೇಳ್ಬೋದು.
ಮಾತಾಡಿ.
Honestly speaking, it's a beautiful movie. ಪ್ರತಿಯೊಬ್ಬನು ಆ ಒಂದು ಕ್ಲೈಮ್ಯಾಕ್ಸ್ ಮಾತ್ರ, it's a ultimate climax, it's a very heart touching climax ಅಂತ ಹೇಳ್ಬೋದು. Because ಆಚೆ ಬರೋಕ್ಕಾಗ್ತಿಲ್ಲ, sorry. It's a really heart touch ಆಗುತ್ತೆ ತುಂಬಾ. ಈ ಕನ್ನಡ ಮೂವೀಸಲ್ಲಿ ಇಂಥ ಒಂದು ಒಳ್ಳೆ ಮೂವೀಸ್ ಬರ್ತಿದೆ ಅಂದರೆ ಖುಷಿ ಆಗುತ್ತೆ. Because ಎಷ್ಟೊಂದು ಜನ ಹೇಳ್ತಾರೆ, ಅಯ್ಯೋ ಮೂವೀಸ್ ಕನ್ನಡದಲ್ಲಿ ಮೂವೀಸೇ ಚೆನ್ನಾಗಿಲ್ಲ, ಸ್ಟೋರಿ ಚೆನ್ನಾಗಿಲ್ಲ, ಹಾಗೆ ಹೀಗೆ ಅಂತ. You should watch this movie. ಇದು ಎಮೋಷ್ನಲಿ ತುಂಬ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಪ್ರತಿಯೊಬ್ಬರು ಫ್ಯಾಮ್ಲಿ ಜೊತೆ ಬಂದು ನೋಡೋವಂಥ ಮೂವಿ ಇದು. You can come and visit once.
Thank you.
ತುಂಬ ಚೆನ್ನಾಗಿ ಬಂದಿದೆ ಪಿಕ್ಚರ್, ನೋಡೋಂಥದ್ದು. ಮತ್ತು ಭಾಳ ತುಂಬ ದುಃಖದುಂಟು, ತುಂಬ ನೋಡ್ಲಿಕ್ಕೆ ಚೆನ್ನಾಗುಂಟು. ಎಲ್ಲರೂ ನೋಡಬೇಕು,
ಎಲ್ಲ ಕುಟುಂಬದವ್ರು ನೋಡ್ಬೇಕು.
ಜನ ಎಲ್ಲ ಜಾಸ್ತಿ ನೋಡಬೇಕು ಅಂತ ನಮ್ಮದು ಇಷ್ಟ. ನನ್ನ ಮಗ ಚೆನ್ನಾಗುಂಟು, ಭಾಳ ಚೆನ್ನಾಗಿ ಬಂದಿದೆ.
ಮಗನ ಆ್ಯಕ್ಟಿಂಗ್ ನೋಡಿ ಏನು ಅನಿಸ್ತಮ್ಮ?
ಅಳುವೇ ಉಂಟು ನಮ್ಗೆ, ಅಳ್ತಾನೆ ಇದ್ದೀವಿ ನೋಡ್ತಾ ಫಿಲಿಮ್. ಅಷ್ಟು ತುಂಬ ಚೆನ್ನಾಗಿ ಉಂಟು ಅಡ್ಡಿಲ್ಲ.
ಸರ್ ಹೇಳಿ ಸರ್. ಕುಟುಂಬ ಸಮೇತ, ಎಲ್ಲ ಕುಟುಂಬ ಸಮೇತ ನೋಡೋಂಥ ಪಿಕ್ಚರ್ ಇದೆ. ಎಲ್ಲ ಫ್ಯಾಮಿಲಿ ನೋಡಬೇಕು, ಚೆನ್ನಾಗಿದೆ. ನಮ್ಗೆ ಭಾಳ ಇಷ್ಟ ಆಯಿತು.
ನಾವು ಸಿರ್ಸಿಂದ ಬಂದ್ಬಿಟ್ಟಿವಿ ನೋಡಬೇಕು ಹೇಳಿ ಊರಿಗೆ.
ನೋಡಬೇಕಂದ್ರೆ ನಾವು ಊರಿಂದ ಬಂದೀವಿ.
Thank you.
ಚೆನ್ನಾಗುಂಟು.
ರೆಡಿನಾ? ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುನಿಲ್ ಕುಂಬಾರ್ ಅಂತ, DSK cinemas ಸಂಸ್ಥೆಯಿಂದ. ಇವತ್ತು ನಮ್ಮ ಸಂಸ್ಥೆ ವತಿಯಿಂದ ಕಡಲೂರ ಕಣ್ಮಣಿ ಅಂತ ಒಂದು ಹೊಸ ಕನ್ನಡ ಚಲನಚಿತ್ರನ ಅಕ್ರಾಸ್ ಕರ್ನಾಟಕ ಬಿಡುಗಡೆ ಮಾಡಿದ್ದೀವಿ. ಈಗಾಗಲೇ ಒಂದು ಹೆಚ್ಚು ಕಡಿಮೆ 50 ಸೆಂಟರ್ಸ್ಗಳಲ್ಲಿ ಇವತ್ತು ರಿಲೀಸ್ ಆಗಿದೆ. ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಇನ್ನೊಂದು 8 ಸೆಂಟರ್ಗಳನ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಸಿನಿಮಾದಲ್ಲಿ ಒಳ್ಳೆ ಸಾಂಗ್ಗಳಿದೆ, ಒಳ್ಳೆ ಫೈಟ್ಸ್ ಇದೆ, ಒಳ್ಳೆ ಕಥೆನ ಇಟ್ಕೊಂಡು ಈ ಸಬ್ಜೆಕ್ಟನ್ನು ಮಾಡಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಫಸ್ಟ್ ಲೆವೆಲ್ ಫೀಡ್ಬ್ಯಾಕ್ ನಮಗೆ ತುಂಬ ಖುಷಿ ಆಯಿತು. ಯಾಕಂದರೆ ಎಲ್ಲರೂ ರಿಯಾಕ್ಷನ್ಸ್ ಕೊಟ್ಟಾಗ ಸಿನಿಮಾ ಹೇಗಿದೆ ಅಂತ ಕೇಳಿದಾಗ ಪರ್ಸ್ನಲಿ ನಾನು ಮಾತಾಡಿದ್ದೀನಿ ಕೆಲವರಿಗೆ ಆಡಿಯನ್ಸ್ಗೆ. ಸೊ ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಒಂದು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳನ್ನ ತೊಗೊಂಡು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಡಿಸ್ಟ್ರಿಬ್ಯೂಷನ್ ಸಂಸ್ಥೆಯಲ್ಲಿ ಈಗಾಗಲೇ 5-6 ಸಿನಿಮಾಗಳನ್ನ ಮಾಡಿದ್ದೀವಿ. ಇನ್ನೂ 6 ಸಿನಿಮಾಗಳು ರಿಲೀಸ್ಗೆ ರೆಡಿ ಇದೆ. ಸೊ ಹಾಗಾಗಿ ಒಂದು ಖುಷಿ ಆಗುತ್ತೆ ನಮಗೆ, ಇಂಡಸ್ಟ್ರಿ ಸಪೋರ್ಟ್ ಸಿಗ್ತಾ ಇದೆ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಏನೋ ಒಂದು ಕಾಂಬಿನೇಷನಲ್ಲಿ ಒಳ್ಳೆ ಸಕ್ಸಸ್ಫುಲ್ ರಿಲೀಸ್ಗಳಾಗ್ತಾ ಇದೆ. ಸೊ ಎಲ್ಲರೂ ಈ ಸಿನಿಮಾನ ಕಡಲೂರು ಕಣ್ಮನೆಯನ್ನು ನೋಡಿ, ಥಿಯೇಟ್ರಲ್ಲಿ ನೋಡಿ, ಫೀಡ್ಬ್ಯಾಕ್ಗಳನ್ನ ಶೇರ್ ಮಾಡಿ. ತುಂಬ ಧನ್ಯವಾದಗಳು.
Thank you sir. ಮತ್ತೆ.
ನಾನು ಬಸವರಾಜ್ ಅಂತ. ನಮಸ್ಕಾರ ಎಲ್ಲರಿಗೂ. ನಿಮಗೆ ತುಂಬ ಜನ ನೋಡಿದ್ರೆ ಈಗ ಕಡಲೂರ ಕಣ್ಮಣಿ ತುಂಬ ಚೆನ್ನಾಗಾಗಿದೆ. ಎಲ್ಲ ಫಿಲ್ಮಲ್ಲಿ ನಾನು ಕೇಳಿದ್ದು don't miss the beginning ಅಂತಾರೆ. ನಾನು ಹೇಳೋದು ಕ್ಲೈಮ್ಯಾಕ್ಸ್ನ ಎಲ್ಲೂ ಮಿಸ್ ಮಾಡಬೇಡಿ. ಕ್ಲೈಮ್ಯಾಕ್ಸೇ ಈ ಪಿಕ್ಚರ್ ಹೈಲೈಟ್ಸ್ ಇದೆ. ಎಸ್ಪೆಷಲಿ ಸಾಂಗು ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಎಲ್ಲರೂ ಫೀಲ್ ಮಾಡ್ತೀರಾ. ಎಲ್ಲರೂ ನೋಡಿ ಆಶೀರ್ವದಿಸಿ ಪ್ರೋತ್ಸಾಹ ಕೊಡಿ. Thank you. Thank you sir.
ನಾವು ಕಣ್ಮಣಿ ಪಿಕ್ಚರ್ ನೋಡಿ ಭಾರಿ ಖುಷಿ ಆಯಿತು. ನಾವು ಸಿರ್ಸಿಂದ ಬಂದೇವಿ. ಭಾರಿ ಮುಂದೆ ಒಳ್ಳೇದಾಗಲಿ, ಎಲ್ಲರೂ ನೋಡಬೇಕು, ಅವನಿಗೆ ಒಳ್ಳೇದಾಗಬೇಕು. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಂದನಾ ಬೃಂದ. ಕಡಲೂರಿನ ಕಣ್ಮಣಿ, ಇದೇನಿದೆ ವರ್ಡ್ ಅದೇ ಕನೆಕ್ಟ್ ಆಗುತ್ತೆ ಸಿನಿಮಾಗೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಕಣ್ಮಣಿ ಅನ್ನೋ ವರ್ಡ್ ಕನೆಕ್ಟ್ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಸಿನಿಮಾ. ಇಲ್ಲೆಲ್ಲೂ ಹೊಸಬ್ರು ಸಿನಿಮಾ ಅಂದರೆ ಹೀರೋಯಿನ್ ಆಗಿರ್ಬೋದು, ಯಾವುದು ಹೊಸದು ಅಂತ ಏನು ಅಂದರೆ ಹೊಸಬ್ರು ಮಾಡ್ತಿದ್ದಾರೆ ಅಂತ ಏನೂ ಅನಿಸಿಲ್ಲ. ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾಟೋಗ್ರಫಿ ಉಡುಪಿನಲ್ಲಿ ಶೂಟ್ ಮಾಡಿದ್ದಾರೆ, ಅಂದರೆ ಆ ಕಡೆ ಸೈಡ್ ತೆಗೆದಿರೋದು. ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಷ್ಟೇ, ಹೊಸಬ್ರು ಸಿನಿಮಾನ ಪ್ರೋತ್ಸಾಹಿಸಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you so much.